ಹಲೋ ಗೆಳೆಯರೇ, welcome to Essay Speech in Kannada channel. ಈ ಒಂದು ವಿಡಿಯೋದಲ್ಲಿ ವಿಶ್ವ ರೇಡಿಯೋ ದಿನದ ಕುರಿತು 10 ಸಾಲುಗಳ ಪುಟ್ಟ ಮಾಹಿತಿ ತಿಳಿತೋಣ. ಈ ಒಂದು ಮಾಹಿತಿ ಅಂತ ನಿಮಗೆ ಇಷ್ಟವಾಯ್ತಾ? ಇಷ್ಟವಾದರೆ ಒಂದು ಲೈಕ್, ನಿಮ್ಮೊಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರಿಗೂ ಶೇರ್ ಮಾಡಿ ನೀವು ಸಾಧ್ಯ. ಇಂಥ ಅನೇಕ ವಿಡಿಯೋಗಳ ಚಾನಲ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ಯಾವ ರೀತಿಯ ಭಾಷಣ, ಯಾವ ರೀತಿಯ ಪ್ರಬಂಧ ಬೇಕಂತೇಳಿ ಕಾನ್ಸ್ಟ್ಲಿ ಕಾಲ್ ಮಾಡಿ. ಆ ಒಂದು ವಿಷಯಕ್ಕೆ ತಕ್ಕಂತೆ ನಾವು ವಿಡಿಯೋ ಮಾಡಲು ಪ್ರಯತ್ನ ಪಡ್ತೇನೆ ಅಂತ ಹೇಳ್ತಾ ಹಾಗೆ ಒಂದು ಮಾಹಿತಿಯನ್ನು ತಿಳಿತಾ ಕಲಿತಾ ಹೋಗೋಣ ಬನ್ನಿ. ಮೊದಲನೇ ಪಾಯಿಂಟ್ ನೋಡಿ, ವಿಶ್ವ ರೇಡಿಯೋ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ 13ರಂದು ಆಚರಿಸಲಾಗುತ್ತದೆ. ಮತ್ತು ನೋಡಿ, ವಿಶ್ವ ರೇಡಿಯೋ ದಿನವನ್ನು ಪ್ರತಿ ವರ್ಷ ಫೆಬ್ರವರಿ 13ರಂದು ಆಚರಿಸಲಾಗುತ್ತದೆ. ಓಕೆ, ಅದಾದ ನಂತರ ಎರಡನೇ ಪಾಯಿಂಟ್ ನೋಡಿ, ಈ ದಿನವನ್ನು ಯುನೆಸ್ಕೋ ಘೋಷಿಸಿತು. ಯುನೆಸ್ಕೋ ಘೋಷಿಸಿತು. ಓಕೆನಾ? ಯುನೆಸ್ಕೋ ಘೋಷಿಸಿತು. ಅದಾದ ನಂತರ ಮೂರನೇ ಪಾಯಿಂಟ್, ರೇಡಿಯೋ ಜನರಿಗೆ ಮಾಹಿತಿ ಮತ್ತು ಮನರಂಜನೆ ನೀಡುವ ಮಾಧ್ಯಮವಾಗಿದೆ. ರೇಡಿಯೋ ಜನರಿಗೆ ಮಾಹಿತಿ ಮತ್ತು ಮನರಂಜನೆ ನೀಡುವ ಮಾಧ್ಯಮವಾಗಿದೆ. ನಾಲ್ಕನೇ ಪಾಯಿಂಟ್, 1946ರ ಫೆಬ್ರವರಿ 13ರಂದು 1946ರ ಫೆಬ್ರವರಿ 13ರಂದು UN radio ಪ್ರಸಾರ ಆರಂಭವಾಯಿತು.
ಓಕೆ, ಅದಾದ ನಂತರ ಐದನೇ ಪಾಯಿಂಟ್, ಅದನ್ನು ಸ್ಮರಿಸಲು ವಿಶ್ವ ರೇಡಿಯೋ ದಿನ, ವಿಶ್ವ ರೇಡಿಯೋ ದಿನ, ವಿಶ್ವ ರೇಡಿಯೋ ದಿನ ಆಚರಣೆ ಶುರುವಾಯಿತು ಅಥವಾ ಆರಂಭವಾಯಿತು ಅಂತಲೂ ಹೇಳ್ಬೋದು. ಶುರುವಾಯಿತು. ಓಕೆನಾ? ಅದಾದ ನಂತರ ಆರನೇ ಪಾಯಿಂಟ್, ರೇಡಿಯೋ ದೂರದ ರೇಡಿಯೋ ದೂರದ ಪ್ರದೇಶಗಳಿಗೂ ದೂರದ ಪ್ರದೇಶಗಳಿಗೂ ಸುದ್ದಿ ತಲುಪಿಸುತ್ತದೆ, ಸುದ್ದಿ ತಲುಪಿಸುತ್ತದೆ. ಏಳನೇ ಪಾಯಿಂಟ್, ವಿಪತ್ತು ಸಮಯದಲ್ಲಿ ರೇಡಿಯೋ, ವಿಪತ್ತು ಸಮಯದಲ್ಲಿ ರೇಡಿಯೋ ಉಪಯುಕ್ತವಾಗಿದೆ, ಉಪಯುಕ್ತವಾಗಿದೆ. ಓಕೆನಾ? ಎಂಟನೇ ಪಾಯಿಂಟ್, ಭಾಷೆ ಮತ್ತು ಸಂಸ್ಕೃತಿಯನ್ನು, ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸುವಲ್ಲಿ ರೇಡಿಯೋ ಪಾತ್ರ, ರೇಡಿಯೋ ಪಾತ್ರ ಮಹತ್ವದ್ದು. ಭಾಷೆ ಮತ್ತು ಸಂಸ್ಕೃತಿಯನ್ನು ಉಳಿಸುವಲ್ಲಿ ರೇಡಿಯೋ ಪಾತ್ರ ಮಹತ್ವದ್ದು, ಮಹತ್ವದ್ದು. ಆಯ್ತಾ? ಒಂಬತ್ತನೇ ಪಾಯಿಂಟ್ ನೋಡಿ, ಇಂದಿಗೂ ರೇಡಿಯೋ ಜನರ ವಿಶ್ವಾಸಾರ್ಹ ಮಾಧ್ಯಮವಾಗಿದೆ. ಓಕೆನಾ? ಇಂದಿಗೂ ರೇಡಿಯೋ ಜನರ ವಿಶ್ವಾಸಾರ್ಹ ಮಾಧ್ಯಮವಾಗಿದೆ. ಓಕೆ, ಅದಾದ ನಂತರ 10ನೇ ಪಾಯಿಂಟ್ ನೋಡಿ, ವಿಶ್ವ ರೇಡಿಯೋ ದಿನ, ವಿಶ್ವ ರೇಡಿಯೋ ದಿನ ಮಾಧ್ಯಮಗಳ ಮಹತ್ವವನ್ನು, ಮಾಧ್ಯಮಗಳ ಮಹತ್ವವನ್ನು ನೆನಪಿಸುತ್ತದೆ, ಮಹತ್ವವನ್ನು ನೆನಪಿಸುತ್ತದೆ. ಓಕೆನಾ? ನೆನಪಿಸುತ್ತದೆ, ನೆನಪಿಸುತ್ತದೆ. ಓಕೆ, ಹಾಗಾದ್ರೆ ಒಂದು ಮಾಹಿತಿ ಅಂತ ಇಷ್ಟವಾಯ್ತು. ಇಷ್ಟವಾದ್ರೆ ಒಂದು ಲೈಕ್, ನೀವು ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬ ಸಿಗುತ್ತೆ. ಇನ್ನೊಬ್ಬರು ವಿಷಯವನ್ನು ಚಲ್ ಸಾಧ್ಯ ಅಂತ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thanks for watching. Bye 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 ಮಕ್ಕಳೇ.